Hi friends, welcome back to my channel. ಇವತ್ತು ಮಂಗಳವಾರ ಬೆಳಗ್ಗೆ 6:30 ಟೈಮ್ ಬಂದು ಈಗ ವ್ಲಾಗ್ನ ಶುರು ಮಾಡ್ತಿದ್ದೀನಿ. ಬ್ರೇಕ್ಫಾಸ್ಟ್ಗೆ ಬಂದು ನಿನ್ನೆನೆ ನಾನು ರಾಗಿ ಹಿಟ್ಟನ್ನ ರುಬ್ಬಿಟ್ಟಿದ್ದೆ, ರಾಗಿ ದೋಸೆಗೆ ಇಲ್ಲಾಂದರೆ ಇಡ್ಲಿಗೆ ಚೆನ್ನಾಗಿ ಉಬ್ಬಂದರೆ ಇಡ್ಲಿ ಮಾಡೋಣ ಅಂತ ಇವಾಗ ಪ್ರಿಪೇರ್ ಮಾಡಬೇಕು. ಅದಕ್ಕೆ ಟೊಮೊಟೊ ಚಟ್ನಿ ಮಾಡೋಣ ಅಂತ. Tomato chutney super combination. Idli ಮಾಡಿದ್ರು ಚೆನ್ನಾಗಿರುತ್ತೆ, ದೋಸೆ ಮಾಡಿದ್ರು ಚೆನ್ನಾಗಿರುತ್ತೆ. ಹಾಗಾಗಿ ಬನ್ನಿ ತೋರಿಸ್ತೀನಿ.
ದೋಸೆ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಂದಿತ್ತು. ಕೆಳಗಡೆ ಪ್ಲೇಟ್ ಇಟ್ಟಿದ್ದರಿಂದ ನನ್ನ ಕೆಲಸ ಸ್ವಲ್ಪ ಕಡಿಮೆ ಆಯಿತು ಅಂತಲೇ ಹೇಳ್ಬೋದು. ಚೆನ್ನಾಗಿ ಉಬ್ಬಂದಿದ್ದರಿಂದ ಕೆಳಗೆಲ್ಲ ಚೆಲ್ಲೋಗಿತ್ತು. ಪ್ಲೇಟ್ ಇಕ್ಕಿದ್ರಿಂದ ಪ್ಲೇಟ್ ಒಳಗೆ ಇತ್ತು. ಇವಾಗ ಅದನ್ನೆಲ್ಲ ಕ್ಲೀನ್ ಮಾಡಿ ಇವಾಗ ಫಸ್ಟ್ ಇಡ್ಲಿಗೆ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಇವಾಗ ಇಡ್ಲಿ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಉಬ್ಬು ಬಂದಿತ್ತಲ್ಲ, ಹಾಗಾಗಿ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಇಡ್ಲಿ ಪ್ಲೇಟ್ಸ್ಗೆ ಸ್ವಲ್ಪ ಎಣ್ಣೆ ಸವರ್ತಿದ್ದೀನಿ. ನಾನು ಇದಕ್ಕೆ ಈ ಹಿಟ್ಟಿಗೆ ನಾನು ಯಾವುದೇ ರೀತಿಯಾದಂಥ ಸೋಡಾ ಏನೂ ಬಳಸಿಲ್ಲ. ಈಗ ಬಿಸಿನೀರು ಕಾದ್ಮೇಲೆ ನೀವು ಇಡ್ಲಿಗೆ ಇಡಬೇಕು. ಯಾವುದೇ ಇಡ್ಲಿ ಮಾಡಿದ್ರೂ ಅಷ್ಟೇ, ನೀರು ಕಾಯೋಕ್ಕಿಂತ ಮುಂಚೆ ಏನಾದರೂ ನೀವು ಇಡ್ಲಿ ಹಿಟ್ಟನ್ನು ಹಾಕ್ಬಿಟ್ಟು ಸ್ಟೀಮ್ ಮಾಡೋಕ್ಕಿಡ್ತು ಅಂದರೆ ಅದು ಗಟ್ಟಿಯಾಗಿಬಿಡುತ್ತೆ. ನೀವು ಫಸ್ಟ್ ಯಾವಾಗಲೇ ಆಗಲಿ ಕೆಳಗಡೆ ಸ್ವಲ್ಪ ಬಿಸಿ ನೀರು ಹಾಕ್ಬಿಟ್ಟು ಅದು ಬಿಸಿ ಆದಮೇಲೆ ನೀವು ಇಡ್ಲಿ ಪ್ಲೇಟ್ಸ್ನ ಇಡಿ. ಆವಾಗ ಇಡ್ಲಿ ಸಾಫ್ಟಾಗಿ ಬರುತ್ತೆ. ಇದು ಒಂದು ಟಿಪ್ಪು ಕೂಡ, ಸಾಫ್ಟಾಗಿ ಬರೋಕ್ಕೋಸ್ಕರ. ಈಗ ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆ ಗ್ರೀಸ್ ಮಾಡಿದ್ನಲ್ಲ, ಆ ಪ್ಲೇಟ್ಸ್ನ ಇಟ್ಬಿಟ್ಟು ಈಗ ಇಡ್ಲಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ಇದರಲ್ಲಿ ದೋಸೆನೂ ಸಹ ಮಾಡ್ಕೋಬೋದು. ನನ್ನ ಹಸ್ಬೆಂಡ್ಗೆ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ಅವರು ಫುಲ್ ಶೇಕ್ ಮಾಡಿಬಿಟ್ಟಿದ್ದಾರೆ ವೀಡಿಯೋನೇ. ಈಗ ಇಡ್ಲಿ ಹಿಟ್ಟೆಲ್ಲ ಹಾಕಿದ್ದಾಯ್ತು. ಇವಾಗ ಇಡ್ಲಿ ಮುಚ್ಚಳನ ಮುಚ್ಚಿಬಿಟ್ಟು ಒಂದು 10 to 15 minutes steam ಮಾಡಿದ್ರೆ ಇಡ್ಲಿ ರೆಡಿ ಆಗುತ್ತೆ. ನೋಡಿ, ಈಗ ಲಿಡ್ನ ನಾನು ಕ್ಲೋಸ್ ಮಾಡಿದೆ. ಅದನ್ನು ಸೈಡ್ಗೆ ಇಟ್ಬಿಟ್ಟು ಇನ್ನೊಂದು ಕಡೆ ನಾನು ಇದಕ್ಕೆ ಸೂಪರ್ ಕಾಂಬಿನೇಷನ್ ಅಂದರೆ ಟೊಮೊಟೊ ಚಟ್ನಿ ಅದನ್ನು ಮಾಡ್ಕೊತಿದ್ದೀನಿ. ಸ್ವಲ್ಪ ಎಣ್ಣೆ, ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಅವೆರಡು ಸ್ವಲ್ಪ ಕೆಂಪಗಾಗಬೇಕು. ಅದು ಕೆಂಪಾಗ್ತಿದ್ದಂಗೆ ಸ್ವಲ್ಪ ಜೀರಿಗೆ, ಮತ್ತು ಒಣಮೆಣ್ಸಿನ್ಕಾಯಿ ಖಾರಕ್ಕೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು. ನಾನು ಒಂದು 8 ಹಾಕ್ಕೊಂಡಿದ್ದೀನಿ, ಯಾಕಂದರೆ ನಾವು ಸ್ವಲ್ಪ ಖಾರ ಜಾಸ್ತಿ ತಿಂತೀವಿ, ಹಾಗಾಗಿ ಇದು ಸ್ವಲ್ಪ ಖಾರ ಹುಳಿ ಇದ್ರೇ ಚೆನ್ನಾಗಿರುತ್ತೆ. ಆಮೇಲೆ 2 ಈರುಳ್ಳಿ, ಒಂದು ಗೆಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. ಈಗ ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗ್ತಿದ್ದಂಗೆ ಒಂದು 3ರಿಂದ 4 ದಪ್ಪ ಟೊಮೆಟೊನ ಹಾಕ್ಕೊತಿದ್ದೀನಿ ನಾನು. ಅದು ಟೊಮೊಟೊ ಫುಲ್ ಸಾಫ್ಟ್ ಆಗಬೇಕು, ಹಾಗೆ ಫ್ರೈ ಮಾಡ್ಕೋಬೇಕು. ಹಸಿ ವಾಸನೆ ಎಲ್ಲ ಇಲ್ಲೇ ಹೋಗೋದ್ರಿಂದ ಚೆನ್ನಾಗಿರುತ್ತೆ ಟೇಸ್ಟು. ಈಗ ಚೆನ್ನಾಗಿ ಟೊಮೊಟೊ ಎಲ್ಲ ಸಾಫ್ಟ್ ಆಗಿದೆ. ಈಗ ನಾನು ಚಿಕ್ಕ ಗಾತ್ರದಲ್ಲಿ ಹುಣಸೆಹಣ್ಣು ಹಾಕ್ಕೊತಿದ್ದೀನಿ. ಹುಣಸೆಹಣ್ಣು ಹಾಕ್ಕೊಂಡು ಈಗ ಸ್ಟವ್ನ ಆಫ್ ಮಾಡ್ಕೊತೀನಿ. ಅದು ಸ್ವಲ್ಪ ಆರಬೇಕು. ಸ್ವಲ್ಪ ಕೊತ್ತಂಬರಿ ಲಾಸ್ಟಿಗೆ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ರುಬ್ಕೊತೀನಿ. ಈಗ ಆರಿದೆ. ಈಗ ರುಬ್ಕೊಂಬಂದಿದ್ದೀನಿ. ಈಗ ಬೇಕು ಅಂದರೆ ಒಗ್ಗರಣೆ ಕೊಡ್ಬೋದು, ಬೇಡ ಅಂದರೆ ಬೇಡ. ನಾನು ಒಗ್ಗರಣೆ ಕೊಡ್ತಿದ್ದೀನಿ. ಒಗ್ಗರಣೆ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗಾಗಿ ನನಗೆ ಇಷ್ಟ ಆಗುತ್ತೆ ಅಂದ್ಬಿಟ್ಟು ಒಗ್ಗರಣೆನೂ ಸಹ ಕೊಡ್ತಿದ್ದೀನಿ. ಮತ್ತು ಅದೇ ಬಾಣಲಿಗೆ ಸ್ವಲ್ಪ ಎಣ್ಣೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆನ ಹಾಕ್ಕೊಂಡು ಅದು ಕಲರ್ ಟ್ರಾನ್ಸ್ಪರೆಂಟ್ ಆಗೋವರೆಗೂ ಇದು ಮಾಡ್ಕೊತಿದ್ದೀನಿ. ಆಮೇಲೆ ಸಾಸಿವೆ, ಜಜ್ಜಿಟ್ಕೊಂಡಿರೋಂಥ ಬೆಳ್ಳುಳ್ಳಿ, ಜೀರಿಗೆ, ಈರುಳ್ಳಿ, ಒಂದು ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಅದು ಸ್ವಲ್ಪ ಟ್ರಾನ್ಸ್ಪರೆಂಟ್ ಆಗಬೇಕು. ಸ್ವಲ್ಪ ಟ್ರಾನ್ಸ್ಪರೆಂಟ್ ಆದಮೇಲೆ ನಾನು ಟೊಮೊಟೊ ಚಟ್ನಿದು ಪೇಸ್ಟ್ ಏನು ರುಬ್ಕೊಂಡಿದ್ದೀನೋ ಅದನ್ನು ಹಾಕ್ಕೊತಿದ್ದೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದೇ ಒಂದು ಕುದಿ ಕುದ್ರೆ ಆಯಿತು. ಯಾಕಂದರೆ ಎಲ್ಲ ಹುರ್ಕೊಂಡಿದ್ದೀವಲ್ಲ ನಾವು, ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಈಗ ಸುಮ್ಮನೆ ಒಗ್ಗರಣೆ ಜೊತೆ ಒಂದು ಕುದಿ ಕುದ್ರೆ ರೆಡಿ ಆಗುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಮಿಕ್ಸರ್ ಜಾರಲ್ಲಿ ಸ್ವಲ್ಪ ಇನ್ನೂ ಪೇಸ್ಟ್ ಇತ್ತು, ಹಾಗಾಗಿ ಸ್ವಲ್ಪ ನೀರು ಹಾಕ್ಕೊಂಡು ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಒಂದು ಕುದಿ ಕುದಿಸಿದ್ರೆ ಟೊಮೊಟೊ ಚಟ್ನಿ ಸೂಪರಾಗಿರೋಂಥ ಟೊಮೊಟೊ ಚಟ್ನಿ ರೆಡಿ. ಇದು ದೋಸೆಗೆ, ಇಡ್ಲಿಗೆ, ಅನ್ನಕ್ಕಂತೂ ಸೂಪರ್ ಕಾಂಬಿನೇಷನ್ನು. ನೋಡಿ ಈಗ ಕುದೀತಿದೆ. ಈಗ ನಾನು ಫ್ಲೇಮ್ನ ಆಫ್ ಮಾಡ್ತೀನಿ. ಈ ಕಡೆ ಇಡ್ಲಿನೂ ಕೂಡ ಆಗಿದೆ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ರಾಗಿ ಇಡ್ಲಿ. ಈಗ ಫಸ್ಟು ನಾನು ಹಸ್ಬೆಂಡ್ಗೆ ಬಾಕ್ಸಿಗೆ ಕಟ್ತಾಯಿದ್ದೀನಿ. ನೋಡಿ ಇಡ್ಲಿ ಪ್ಲೇಟ್ಸ್ಗೆ ಒಂಚೂರು ಸಹ ಹಿಟ್ಟು ಅಂದರೆ ಇಡ್ಲಿ ಅಂಟಿಲ್ಲ. ನಾನು ಇದಕ್ಕೆ ಸೋಡಾನೂ ಬಳಸಿಲ್ಲ, ಎಣ್ಣೆನೂ ಸಹ ಬಳಸಿಲ್ಲ. ಪ್ಲೇಟಿಗೆ ಮಾತ್ರ ಗ್ರೀಸ್ ಮಾಡಿದ್ದೀನಿ ಅಷ್ಟೇ, ಸ್ವಲ್ಪ ಸ್ವಲ್ಪ ಎಣ್ಣೆನ. ಹಿಟ್ಟಿಗೇನು ನಾನು ಎಣ್ಣೆ ಮತ್ತು ಸೋಡಾ ಎರಡೂ ಸಹ ಹಾಕಿಲ್ಲ. ಇದ್ರ ರೆಸಿಪಿ ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಒಂದು ಸಲ ಟ್ರೈ ಮಾಡಿ. ಹಾಗೆ ಟೊಮೊಟೊ ಚಟ್ನಿನೂ ಬಾಕ್ಸಿಗೆ ಕಟ್ಟಿದ್ದಾಯಿತು. ಈಗ ತಿನ್ನೋಕ್ಕೋಸ್ಕರ ಬ್ರೇಕ್ಫಾಸ್ಟ್ಗೋಸ್ಕರ ಹಾಕ್ಕೊಡ್ತಿದ್ದೀನಿ. ನೋಡಿ ಇಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿತ್ತು ಗೊತ್ತಾ ಇಡ್ಲಿ.
ಕಪ್ ಮೆಷರ್ಮೆಂಟಲ್ಲಿ ತೋರಿಸ್ಕೊಟ್ಟಿದ್ದೀನಿ, ಒಂದು ಸಲ ಟ್ರೈ ಮಾಡಿ. ನಾನು ಒಂದು ಸ್ವಲ್ಪ ಟೇಸ್ಟ್ ನೋಡ್ತಾಯಿದ್ದೀನಿ ಹೇಗೆ ಬಂದಿದೆ ಅಂತ. ಕಾಂಬಿನೇಷನ್ನು ಸೂಪರಾಗಿತ್ತು, ಹುಳಿಯಾಗಿ.
ಇವಾಗ ಹಸ್ಬೆಂಡಿಗೆ ಬಾಕ್ಸ್ ಎಲ್ಲ ಕಟ್ಟಿ, ಮಗನಿಗೆ ಸ್ನ್ಯಾಕ್ಸ್ ಬಾಕ್ಸ್ ಎಲ್ಲ ಕಟ್ಟಿ, ಇವಾಗ ಆಫೀಸ್ ಹೊರಟ್ರು ಅವರು. ಈಗ ನಾನು ಬ್ರೇಕ್ಫಾಸ್ಟ್ ಮಾಡಬೇಕು. ಬ್ರೇಕ್ಫಾಸ್ಟ್ ಮುಗಿಸ್ಕೊಂಬರ್ತೀನಿ.
ನಾನಿವಾಗ ಬ್ರೇಕ್ಫಾಸ್ಟ್ಗೆ ಇಡ್ಲಿ, ನಿನ್ನೆ ಮಾಡಿದ್ನಲ್ಲ ಸಾಂಬಾರು ಮತ್ತು ಚಟ್ನಿ, ಪಪ್ಪಾಯ ಕಟ್ ಮಾಡಿದ್ದೆ ನನ್ನ ಮಗನ ಸ್ನ್ಯಾಕ್ಸ್ ಬಾಕ್ಸ್ಗೆ ಅದು.
ನಾನು ಈ ವಿಡಿಯೋದಲ್ಲಿ ಬ್ಲೌಸ್ಗೆ ಹೇಗೆ ಫಿಟ್ಟಿಂಗ್ ಹಿಡಿಯೋದು ಅಂತ ಡೀಟೇಲ್ ವಿಡಿಯೋ ಜಾಯಿನ್ ಮಾಡ್ತೀನಿ. ಮೊನ್ನೆ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದೆ, ಆ ಕ್ಲಿಪ್ಪಿಂಗ್ಸ್ನ ಇವಾಗ ಜಾಯಿನ್ ಮಾಡ್ತೀನಿ, ಹಾಗೆ ನೋಡ್ಕೊಬನ್ನಿ.
ನೋಡಿ, ಫಸ್ಟು ಎಲ್ಲ ರೆಡಿ ಮಾಡ್ಕೋಬೇಕು. ಪೈಪಿಂಗಿಂದ ಹಿಡಿದು ಸ್ಲೀವ್ ಅಟ್ಯಾಚು ಎಲ್ಲ ರೆಡಿ ಮಾಡ್ಕೋಬೇಕು. ಸ್ಲೀವೆಲ್ಲ ಅಟ್ಯಾಚ್ ಮಾಡ್ಕೊಂಡ್ಮೇಲೆ ನೋಡಿ, ಫಸ್ಟು ನಾವು ಬ್ಯಾಕ್ಗೆ ಮಾರ್ಕ್ ಮಾಡ್ಕೋಬೇಕು. ಬ್ಯಾಕ್ ಏನಿರುತ್ತೋ ಅದಕ್ಕೆ ಮಾರ್ಕ್ ಮಾಡ್ಕೋಬೇಕು. ಅಳತೆ ಬ್ಲೌಸ್ ತೊಗೊಳ್ಳಿ ನೀವು. ಅಳತೆ ಬ್ಲೌಸ್ ತೊಗೊಂಡು ನೋಡಿ, ಈ ಫ್ರಂಟ್ ಅಟ್ಯಾಚ್ ಮಾಡಿರ್ತಾರೆ ನೋಡಿ, ಈ ಅಟ್ಯಾಚಿಂಗಿಗೆ ಇಟ್ಕೋಬೇಕು. ಈ ತುದಿಯಿಂದ ಇವಾಗ ಹಿಂಗೆ ಇಟ್ಕೊಂಡಿದ್ದೀರಲ್ವ ನೋಡಿ, ಬರೀ ಬ್ಯಾಕ್ ಅಷ್ಟೇ ನಾನು ಇಟ್ಕೊಂಡಿದ್ದೀನಿ. ಇವಾಗ ಹಿಂಗೆ ಕೆಳಗೆ ಇಟ್ಕೊಂಡು ನೋಡಿ, ಈ ಏನಿದೆ ಸ್ಟಿಚ್ಚಿಂಗು ಅಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಕಾಣಿಸ್ತಿದ್ಯಾ ನೋಡಿ? ಫ್ರಂಟು ಬ್ಯಾಕು ಎರಡೂ ಇಟ್ಕೋಬೇಕು ಮಾರ್ಕು, ಓಕೆನಾ? ಈ ಸೈಡು ಅಷ್ಟೇ, ಬ್ಯಾಕ್ ಮಾತ್ರ ಎರಡು ಒಟ್ಟಿಗೆ ಮಾರ್ಕ್ ಹಾಕ್ಕೊಬೇಕು. ನೋಡಿ, ಹೀಗೆ ಕಾಣಿಸ್ತಿದೆ ಅಂದ್ಕೊತೀನಿ ನೋಡಿ. ಇದು ಎಕ್ಸ್ಟ್ರಾ ಕಚ್ಚಾ, ಓಕೆನಾ? ನೋಡಿ, ಫಿಟ್ಟಿಂಗ್ ಏನು ಹಿಡ್ದಿರ್ತೀವೋ ಅಲ್ಲಿಗೆ ಇದು ಮಾಡಬೇಕು. ನೆಕ್ಸ್ಟು ಅಲ್ಲಿಂದ ಟೈಟಾಗಿ ಇಟ್ಕೊಂಡು ನೋಡಿ, ಇಲ್ಲೂ ಅಷ್ಟೆ ಕಾಣಿಸ್ತಿದೆಯಾ ನೋಡಿ. ಸೀದಾ ಉಲ್ಟಾ ಎರಡಕ್ಕೂ ಮಾರ್ಕ್ ಮಾಡ್ಕೋಬೇಕು. ಯಾಕಂದರೆ ಫಿಟ್ಟಿಂಗ್ ಹಿಡಿಬೇಕಾದ್ರೆ ಇಲ್ಲ ಒಂದೊಂದ್ಸಲ ಈ ರೀತಿ ಉಲ್ಟಾಯಿಂದ ಹಿಡಿಬೇಕಾಗುತ್ತೆ, ಇಲ್ಲ ಸೀದಾಯಿಂದ ಹಿಡಿಬೇಕಾಗುತ್ತೆ. ಹಾಗಾಗಿ ನೀವು ಎರಡು ಸೈಡು ಮಾರ್ಕ್ ಮಾಡ್ಕೋಬೇಕು. ಇವಾಗ ಬ್ಯಾಕ್ ಮಾರ್ಕ್ ಹಾಕ್ಕೊಂಡಿದ್ದಾಯ್ತಲ್ವ, ಈಗ ಫ್ರಂಟು ನೀವು ಯಾವ ಸೈಡ್ ಫಸ್ಟ್ ಇಟ್ಕೋಬೇಕು ಅಂದ್ಕೊಂಡಿದ್ದೀರೋ, ಇಲ್ಲ ಹುಕ್ ಸೈಡ ಇಲ್ಲ ಕಚ್ಚಾ ಸೈಡ ಅಂತ ಡಿಸೈಡ್ ಮಾಡಿಕೊಂಡು ನಾನಿವಾಗ ಹುಕ್ ಸೈಡು ತೊಗೊಂಡಿದ್ದೀನಿ. ಇದರಲ್ಲೂ ಹುಕ್ ಸೈಡು, ಅಳತೆ ಬ್ಲೌಸಲ್ಲೂ ಹುಕ್ ಸೈಡ್ ಇಟ್ಕೊಂಡು ಒಂದು ನಿಮಿಷ ಇಲ್ಲಿ ನೋಡಿ, ಈ ಇಲ್ಲಿಂದ ಇಲ್ಲಿ ನೋಡಿ ಹುಕ್ ಇಲ್ಲಿದೆ ಅಲ್ವಾ, ಈ ಹುಕ್ ಇಟ್ಕೊಂಡು ನೋಡಿ ಎಲ್ಲಿಗಿದೆ ಕಾಣಿಸ್ತಿದೆಯಾ, ಇಲ್ಲಿಗಿದೆ ನೋಡಿ, ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು. ಫ್ರಂಟು ಅಷ್ಟೇ ಬ್ಯಾಕು ಅಷ್ಟೇ. ಇಲ್ಲಿ ನೋಡಿ ಹೀಗೆ ಮಾರ್ಕ್ ಮಾಡ್ಕೋಬೇಕು.
ಓಕೆನಾ? ಇವಾಗ ಒಂದು ಸೈಡ್ ಫಸ್ಟು ಫ್ರಂಟ್ ಮಾತ್ರ ಒಂದು ಸೈಡ್ ಹಾಕ್ಕೊಂಡು ಆಮೇಲೆ ಸ್ಟಿಚ್ ಹಾಕಿದ್ಮೇಲೆ ನೀವು ಇನ್ನೊಂದು ಸೈಡನ್ನ ಹಾಕ್ಕೋಬೇಕು. ಇಲ್ಲ ಅಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಬರೋಲ್ಲ ನಿಮಗೆ. ಓಕೆನಾ? ಈಗ ಫ್ರಂಟು ಹುಕ್ ಸೈಡ್ ಆಯಿತು, ಹುಕ್ ಸೈಡ್ ಆಯ್ತಲ್ವಾ? ಇವಾಗ ಕಂಕ್ಳು ಇಟ್ಕೋಬೇಕಲ್ವಾ? ಕಂಕ್ಳಿಗೆ ಹೇಗೆ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಈಗ ಎರಡು ಸೇರಿಸಿ ಫ್ರಂಟು ಬ್ಯಾಕು ಸೇರಿಸಿ ಒಂದು ಪಿನ್ನ ಮಾರ್ಕ್ ಮಾಡ್ಕೊಂಡಿದ್ದೀರಲ್ಲ, ಇಲ್ಲಿ ನೋಡಿ, ಈ ಬ್ಯಾಕ್ ಮಾರ್ಕು ಮತ್ತು ಇಲ್ಲಿ ಫ್ರಂಟು ಹುಕ್ ಸೈಡ್ ಹಾಕ್ಕೊಂಡಿರ್ತೀವಲ್ಲ ನೋಡಿ, ಇದು ಅದು ಎರಡು ಒಂದ್ರ ಮೇಲೆ ಕೂರಬೇಕು. ನೋಡಿ ಹೀಗೆ ಕಾಣಿಸ್ತಿದ್ಯಾ? ಇಲ್ಲಿ ನೋಡಿ, ಹೀಗೆ ಇಲ್ಲಿ ನಾನು ಒಂದು ಪಿನ್ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಜರುಗಬಾರ್ದು ಅನ್ನೋದಕ್ಕೋಸ್ಕರ. ಈಗ ನೆಕ್ಸ್ಟು ಈ ರೀತಿ ಇಲ್ಲಿ ನೋಡಿ, ಈ ಕಂಕ್ಳಿಗೂ ನಾನು ಒಂದು ಪಿನ್ನನ್ನು ಹಾಕ್ಕೊಂಡಿದ್ದೀನಿ. ಈಗ ಫಿಟ್ಟಿಂಗ್ ಹೇಗೆ ಹಿಡಿಯೋದು ಅಂತ ತೋರಿಸ್ತೀನಿ. ಫಸ್ಟು ನಿಮ್ಮ ಅಳತೆ ಬ್ಲೌಸ್ನ ಉಲ್ಟಾ ಮಾಡ್ಕೊಳ್ಳಿ. ಓಕೆನಾ? ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ನೋಡಿ, ಫಸ್ಟು ಸ್ಲೀವ್ಸು ಹಿಂಗೆ ನೋಡಿ, ಈ ರೀತಿ ಇಲ್ಲಿಂದ ಇಲ್ಲಿಗೆ ಮಾರ್ಕ್ ಹಾಕ್ಕೊಳ್ಳಿ. ಎರಡು ಸೈಡೂ ಹಾಕ್ಕೋಬೇಕು ನೀವು. ಓಕೆನಾ? ನೆಕ್ಸ್ಟು ಕಂಕ್ಳು ನೋಡಿ, ಈ ಫ್ರಂಟ್ ಬ್ಯಾಕ್ ಅಟ್ಯಾಚ್ ಇದೆಯಲ್ಲ, ಈ ಫ್ರಂಟ್ ಬ್ಯಾಕ್ ಅಟ್ಯಾಚ್ ನಾವೇನು ಸ್ಟಿಚ್ ಮಾಡಿರ್ತೀವೋ ಬ್ಲೌಸು, ಆ ಫ್ರಂಟ್ ಬ್ಯಾಕ್ ಅಟ್ಯಾಚಿಂದ ಹೀಗೆ ಇಟ್ಕೋಬೇಕು. ನೋಡಿ, ಇಲ್ಲಿಗೆ ಬರುತ್ತೆ, ಇಲ್ಲಿಗೆ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಈಗ ನೋಡಿ, ನೋಡಿ, ಪರ್ಫೆಕ್ಟಾಗಿ ಬರುತ್ತೆ ನೋಡಿ. ಇವಾಗ ಸ್ಟಿಚ್ ಮಾಡ್ಕೊಂಬರ್ತೀನಿ. ಸ್ಟಿಚ್ ಹಾಕ್ಕೊಬೇಕಾದ್ರೆ ನೀವು ಪಿನ್ಗಳನ್ನ ಬಿಚ್ಚಿಬಿಡಬೇಕು. ನಾನು ಸ್ಟಾರ್ಟಿಂಗಲ್ಲಿ ರಫ್ ಮಾಡ್ಕೊತೀನಿ, ಆಮೇಲೆ ನೀಟಾಗಿ ಎಳೆದಿಟ್ಕೊಂಡು, ಇಲ್ಲ ಇದು ಎರಡು ಸೈಡು ಕೆಳಗೆ ಒಂದು ನಿಮಿಷ ನೋಡಿ, ಈ ಸ್ಲೀವ್ ಅಟ್ಯಾಚಿಂಗ್ ಮಾರ್ಜಿಂಗ್ ಇದೆಯಲ್ಲ ಕಾಣಿಸ್ತಿದೆ ಅಂದ್ಕೊತೀನಿ. ಎರಡು ಸೈಡು ಇಲ್ಲ ಕೆಳಗೆ ಬರಬೇಕು, ಇಲ್ಲ ಎರಡು ಸೈಡು ಮೇಲೆ ಬರಬೇಕು, ಇಲ್ಲ ಅಂದರೆ ಅಕ್ವರ್ಡಾಗಿ ಕಾಣಿಸುತ್ತೆ, ಫಿಟ್ಟಿಂಗ್ ನೀಟಾಗಿ ಬರೋಲ್ಲ. ಪಿನ್ನಗಳನ್ನ ಬಿಚ್ಕೊಳ್ಳೋದು ಮರಿಬಾರ್ದು.
ನೋಡಿ, ಕಾಣಿಸ್ತಿದ್ಯಾ? ಇಲ್ಲಿ ನೋಡಿ, ನಾವು ಎರಡು ಕೆಳಗೆ ಇಲ್ಲ ಎರಡು ಮೇಲೆ ಮಾಡ್ತು ಅಂದರೆ ಈ ಥರ ನೀಟ್ ಫಿನಿಶಿಂಗ್ ಬರುತ್ತೆ. ಇಲ್ಲಾಂದರೆ ನಿಮಗೆ ಗೊತ್ತಾಗ್ತಿದೆ ಅಂದ್ಕೊತೀನಿ ನೋಡಿ. ಮತ್ತು ನೋಡಿ, ಇದು ಕರೆಕ್ಟಾಗಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ನಮಗೀಗ, ಅದನ್ನು ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ಫಸ್ಟು ಸ್ಟಿಚ್ ಹಾಕ್ಕೊಂಡಿದ್ದೀರಲ್ಲ, ಇಲ್ಲಿ ನೋಡಿ, ನಾವು ಹುಕ್ ಸೈಡಲ್ವ ಹಾಕ್ಕೊಂಡಿರೋದು, ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ಚೆಕ್ಕಿಂಗ್ ಮೆಥಡ್ ಇದು. ನೋಡಿ, ಕರೆಕ್ಟಾಗಿ ಬಂದಿದೆ. ಫಸ್ಟ್ ಒಂದೊಂದೇ ಸ್ಟಿಚ್ ಹಾಕ್ಕೋಬೇಕು, ನಾನು ಒಂದೊಂದೇ ಹಾಕ್ಕೊಂಡಿದ್ದೀನಿ, ಓಕೆನಾ? ನೆಕ್ಸ್ಟು ಇಲ್ಲಿ ನೋಡಿ, ಸೀದಾ ಸೀದಾ ನೋಡಿ, ಹುಕ್ಕನ್ನ ಇಲ್ಲಿ ಇಟ್ಕೊಂಡು ಇದನ್ನು ಒಂದು ನೋಡಿ, ಈ ಕಂಕ್ಳಿದೆಯಲ್ಲ, ಇಲ್ಲಿ ಅಟ್ಯಾಚಿಂಗ್ ಮಾರ್ಜಿಂಗ್ ಕಾಣಿಸ್ತಿದೆಯಾ ಅಳತೆ ಬ್ಲೌಸಲ್ಲಿ? ಇದನ್ನು ಹೀಗಿಟ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿ ಚೆಕ್ ಮಾಡ್ಕೊಳ್ಳಿ. ನೋಡಿ, ನೋಡಿ ನೋಡಿ ಕಾಣಿಸ್ತಿದ್ಯಾ? ಈ ಅಟ್ಯಾಚಿಂಗ್ ಮಾರ್ಜಿಂಗು, ಈ ಅಟ್ಯಾಚಿಂಗ್ ಮಾರ್ಜಿಂಗು, ಅಟ್ಯಾಚಿಂಗ್ ಮಾರ್ಜಿಂಗಿಂದ ಕೆಳಗೆ ನೋಡಿ, ಇಲ್ಲಿ ಹತ್ರದಿಂದ ತೋರಿಸ್ತೀನಿ ನೋಡಿ. ನೋಡಿ ಇಲ್ಲಿ ಫೋಕಸ್ ಆಗ್ತಿದೆ ಅಂದ್ಕೊತೀನಿ. ನೋಡಿ, ಇಲ್ಗೂ ಇಲ್ಗೂ ನಾನು ಯಾವುದೇ ಥರ ಇದು ಸಹ ಮಾಡಿಲ್ಲ. ನೋಡಿ, ನಿಮ್ಮ ಮುಂದೆನೇ ತೋರಿಸ್ತಿದ್ದೀನಿ. ನೋಡಿ, ಹುಕ್ಕು ತುದಿಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ರೀತಿ ಫಾಲೋ ಮಾಡಿ, ನಿಮಗೆ ಪಕ್ಕಾ ಬ್ಲೌಸು ಫಿಟ್ಟಿಂಗ್ ಕರೆಕ್ಟಾಗಿ ಬರುತ್ತೆ. ಈಗ ಒಂದು ಸೈಡ್ ಆಯ್ತಲ್ವಾ, ಈಗ ಇನ್ನೊಂದು ಸೈಡು ಕೂಡ ನಾನು ಹೇಗೆ ತೋರಿಸ್ಕೊಟ್ನೋ ಹಾಗೆ ಮಾಡಿ. ನೋಡಿ, ಇದು ಕಾಜ ಸ್ವಲ್ಪ ದೊಡ್ಡದಿದೆ, ಕಾಣಿಸ್ತಿದೆಯಾ? ಇಲ್ಲಿ ಇಲ್ಲಿ ಇಷ್ಟೇ ಇರೋದು. ಹಾಗಾಗಿ ನಾನೇನು ಮಾಡ್ತೀನಿ, ಇದರಲ್ಲಿ ಈ ಎಡ್ಜ್ ಇಟ್ಕೊತೀನಿ. ಅದು ಒಂದೊಂದು ಮಿಸ್ಟೇಕ್ ಆಗುತ್ತೆ, ಹಾಗಾಗಿ ನಾನು ಫಸ್ಟೇ ಹೇಳ್ತಾಯಿದ್ದೀನಿ. ನೋಡಿ, ಈ ಸೈಜ್ಗೂ ಈ ಸೈಜ್ಗೂ ಎಷ್ಟು ಡಿಫ್ರೆನ್ಸ್ ಇದೆ, ಕರೆಕ್ಟ್ ಅಲ್ವಾ? ಅದಕ್ಕೆ ನಾನು ಏನು ಮಾಡ್ತೀನಿ, ಈ ತುದಿ ಇದೆಯಲ್ಲ ಎಡ್ಜ್, ಈ ಎಡ್ಜನ್ನು ಈ ಎಡ್ಜ್ಗೆ ಜಾಯಿನ್ ಮಾಡ್ತೀನಿ. ಆಗ ನಮಗೆ ಫಿಟ್ಟಿಂಗ್ ಫೇಲ್ ಆಗಲ್ಲ. ಕೆಲವ್ರು ಏನು ಮಾಡ್ತೀರಾ, ಇಲ್ಲಿಂದನೇ ತೊಗೊಂಬಿಡ್ತೀರ, ತುದಿ ತುದಿಗೆ ಇಟ್ಕೊಂಬಿಡ್ತೀರ. ತುದಿ ತುದಿ ಇಟ್ಕೋಬಾರ್ದು. ದೊಡ್ಡ ಏನಾದರೂ ಇತ್ತು ಅಂದರೆ ಇದು ಮ್ಯಾಟ್ರ್ ಆಗುತ್ತೆ. ಇವಾಗ ಈ ಎಡ್ಜ್ನ ಈ ಎಡ್ಜ್ಗೂ ಜಾಯಿನ್ ಮಾಡ್ತಿದ್ದೀನಿ, ಕಾಜಾ ಸೈಡು. ನೋಡಿ, ಇಲ್ಲಿಗೆ ಮಾರ್ಕ್ ಹಾಕ್ಕೊತಿದ್ದೀನಿ, ಕಾಣಿಸ್ತಿದ್ಯಾ? ಎರಡು ಸೈಡು ಹಾಕ್ಕೊತೀನಿ ನಾನು, ಓಕೆನಾ? ಇದಾದಮೇಲೆ ಏನು ಮಾಡಬೇಕು, ಉಲ್ಟಾ ಮಾಡಬೇಕು.
ಪಿನ್ ಹಾಕ್ಕೊಳ್ದಲ್ಲೇ ಹೋದರೆ ಜಾರುತ್ತೆ, ಆವಾಗ ಲೂಸ್ ಆಗುತ್ತೆ, ಇಲ್ಲ ಟೈಟ್ ಆಗುತ್ತೆ. ಹಾಗಾಗಿ ಪಿನ್ is compulsory. Okay, ಇದು ಉಲ್ಟಾ ಮಾಡ್ಕೊಬೇಕು ಬ್ಲೌಸು. ನಾನು ಆಲ್ರೆಡಿ ಉಲ್ಟಾ ಮಾಡ್ಕೊಂಡಿದ್ದೀನಿ ನೋಡಿ. ಸ್ಲೀವ್ಸ್ನೂ ಅಷ್ಟೇ ಹೀಗಿಟ್ಕೊಂಡು ಹೆಡ್ಜಿಗೆ ನೋಡಿ ಕಾಣಿಸ್ತಿದೆಯಾ? ಹಾಂ, ಹೀಗೆ ಹೆಡ್ಜಿಗೆ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ನೆಕ್ಸ್ಟು ಫ್ರಂಟು ಬ್ಯಾಕ್ ಅಟ್ಯಾಚಿಂಗ್ ಇದೆಯಲ್ಲ, ಇಲ್ಲಿಂದ ಇಲ್ಲಿ ಫಸ್ಟು ಸ್ಟಿಚ್ ಹಾಕಿರ್ತಾರಲ್ಲ ಅದು ನೋಡಿ. ನಾನು ಫ್ರಂಟು ಬ್ಯಾಕ್ ಅಟ್ಯಾಚ್ ಇಟ್ಕೊಂಡಿದ್ದೀನಿ. ಇಲ್ಲಿಂದ ಇಲ್ಲಿಗೆ ಮಾರ್ಕ್ ನೋಡಿ. ಈಗ ನೋಡಿ ಸ್ಟ್ರೈಟ್ ಲೈನೇ ಬರುತ್ತೆ ನಿಮಗೆ. ಅಂದರೆ ನೀವು ಕರೆಕ್ಟಾಗಿ ಇಟ್ಕೋಬೇಕು. ಇನ್ನೊಂದ್ಸಲಿ ನಾನು ಟೇಪ್ ಮೆಷರ್ಮೆಂಟಲ್ಲಿ ಹೇಗೆ ನಿಮಗೆ ಫಿಟ್ಟಿಂಗ್ ಮಾಡೋದು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ, ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಈಗ ಸ್ಟಿಚ್ ಹಾಕ್ಕೊಂಬರ್ತೀನಿ. ಫಸ್ಟ್ ಬೇಕು ಮಾರ್ಕ್ ಹಾಕೊಂಡ್ಮೇಲೆ ಪಿನ್ಗಳು ಬಿಚ್ಚಬೇಕು, ಇಲ್ಲ ಅಂದರೆ ನೀಡಲ್ಸು ಮುರಿದೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಓಕೆನಾ, ನೀವು ಫಿಟ್ಟಿಂಗ್ ಹಿಡಿಬೇಕಾದ್ರೆ ಒಂದೊಂದೇ ಸ್ಟಿಚ್ ಹಾಕಬೇಕು. ಅದು ಹಾಕಿದ್ರೆ ಪಕ್ಕದಲ್ಲಿ ಹಾಕ್ಕೊಳ್ಳೋದು ಈಸಿನೇ ಇರುತ್ತೆ. ಮತ್ತು ಈ ಜಾಯಿಂಟ್ ಒಂದು ನಿಮಿಷ ಕಾಣಿಸ್ತಿಲ್ಲ ಅಂದ್ಕೊತೀನಿ, ತೋರಿಸ್ತೀನಿ. ಇವಾಗ ಕಾಣಿಸ್ತಿದ್ಯಾ ನೋಡಿ? ಈ ಜಾಯಿಂಟು ಕಾಣಿಸ್ತಿದ್ಯಾ? ಹಾಂ, ಈ ಜಾಯಿಂಟು ಈ ಜಾಯಿಂಟು ಮೇಲ್ಮೇಲೆ ಕೂರಬೇಕು, ಹಂಗಾದರೆ ನಿಮ್ಮದು ಕರೆಕ್ಟಾಗಿ ಬರುತ್ತೆ. ಈಗ ನಾನು ಒಂದೊಂದು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಈಗ ಈ ಸೈಡು ಚೆಕ್ ಮಾಡ್ಕೋಬೇಕು ಕರೆಕ್ಟಾಗಿ ಬಂದಿದೆಯಾ ಹೇಗೆ ಅಂತ. ನೋಡಿ ಈಗ ಕಾಣಿಸ್ತಿದ್ಯಾ? ಕಾಜಾ ಸೈಡು ಎಡ್ಜಿಗೆ ಕೂರಿಸ್ಕೊತೀನಿ ನಾನು, ಈ ಎಡ್ಜಿಗೆ ನೋಡಿ. ಕಾಣಿಸ್ತಿದ್ಯಾ? ಹ್ಞೂ ಇದು ಕಾಣಿಸ್ತಿದ್ಯಾ? ಓಕೆನಾ? ಈಗ ನೋಡಿ ಇಲ್ಲಿಂದ ಫಿಟ್ಟಿಂಗ್ ಹಿಡಿದ್ಮೇಲೆ ಅದು ಎಕ್ಸ್ಟ್ರಾ ಏನು ಬಟ್ಟೆ ಇರುತ್ತೆ ಕಾಜ, ಅದನ್ನು ಕಟ್ ಮಾಡ್ಕೋಬೇಕು.
ಒಂದೊಂದೇ ಸ್ಟಿಚ್ ಹಾಕಿರೋದು ನಾನಿನ್ನು ಪಕ್ಕ ಪಕ್ಕ ಒಂದು ಎರಡು ಮೂರು ಸ್ಟಿಚ್ ಹಾಕ್ತೀನಿ.
ಎಕ್ಸ್ಟ್ರಾ ಇರೋದೆಲ್ಲ.
ಫಸ್ಟು ಫಿಟ್ಟಿಂಗೋಸ್ಕರ ತೋರಿಸ್ತಿದ್ದೀನಿ ನೋಡಿ. ಹೀಗೆ ನೋಡಿ, ಹುಕ್ಕು ಹುಕ್ಕು ಕಾಣಿಸ್ತಿದೆಯಾ? ಹುಕ್ಕು ನೋಡಿ, ಓಕೆನಾ? ಈಗ ಬ್ಯಾಕು ನೋಡಿ, ಬ್ಯಾಕು ಬ್ಯಾಕು ಕಾಣಿಸ್ತಿದೆಯಾ? ಈಗ ಕಾಜಾ ಕಾಜಾ ಸೈಡ್. ಬ್ಲೌಸ್ ಫಿಟ್ಟಿಂಗ್ ಇಷ್ಟೇ. ಮತ್ತು ನಾನು ವ್ಲಾಗ್ನ ಸಂಜೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವಾಗ ಊಟದ ಟೈಮು. ಊಟಕ್ಕೆ ನಾನು ನೆನ್ನೆದೇ ಸಾಂಬಾರಿದೆ ಸ್ವಲ್ಪ, ಮತ್ತು ಬೆಳಗ್ಗೆ ಟೊಮೊಟೊ ಚಟ್ನಿ ಮಾಡಿದ್ದಲ್ಲ ಅದು ಇದೆ. ಅದಕ್ಕೆ ಇವಾಗ ರೈಸ್ಗೆ ಇಟ್ಬಿಟ್ಟು ಆಮ್ಲೆಟ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಬಂದು
ಇವಾಗ ಅನ್ನಕ್ಕೆ ಇಡ್ತಿದ್ದೀನಿ. ಈ ಕಡೆ ಸಾಂಬಾರನ್ನು ಸಹ ನೆನ್ನೆ ಮಾಡಿದ ಸಾಂಬಾರಿತ್ತು, ಅದನ್ನು ಸಹ ಬಿಸಿಗಿಟ್ಟಿದ್ದೀನಿ. ಮತ್ತು ಇವತ್ತು ಬೆಳಗ್ಗೆ ಮಾಡಿದಂತಹ ಟೊಮೊಟೊ ಚಟ್ನಿ ಕೂಡ ಇತ್ತು, ಅದನ್ನು ಸಹ ಎತ್ತಿಟ್ಟಿದ್ದೀನಿ ಬಿಸಿ ಮಾಡಿ. ಅದಕ್ಕೆ ನೆಂಚ್ಕೊಳ್ಳೋಕೆ ಅಂದ್ಬಿಟ್ಟು ಆಮ್ಲೆಟ್ ಮಾಡ್ಕೊಂಡಿದ್ದೆ. ಇವತ್ತಿನ ಊಟ ಬಂದು ಅನ್ನ, ಸಾಂಬಾರು ಮತ್ತು ಆಮ್ಲೆಟ್.
ಊಟ ಎಲ್ಲ ಆಯಿತು. ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ವೀಡಿಯೋ ಜೊತೆಗೆ ಸಿಗ್ತೀನಿ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣಿಸುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಬಾಯ್.